ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರವಂದಿತಪಾದಪದ್ಮಂ ಲೋಕೆ ಜರಾರುಗಭಯಂ ಮೃತ್ಯುನಾಶಂ ದಾತಾರಮೀಶಂ ವಿವಿಧೌಷಧೀನಾಂ ಧನ್ವಂತರಿಂ ರಮಾನಾಥಂ ಸರ್ವರೋಗನಿವಾರಕಂ ಆಯುರ್ವೇದ ಪ್ರವಕ್ತಾರಂ ವಂದೇ ಪೀಯೂಷಂ ದಾಯಕಂ. ಸರ್ವೇ ಜನ ಸುಖಿನೋ ಭವಂತು, ಸರ್ವ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ದಿನ ಬಹಳ ಒಂದು ವಿಶೇಷವಾದಂತ ಗಿಡಮೂಲಿಕೆಯನ್ನ ಪರಿಚಯವನ್ನ ನಿಮಗೆ ಮಾಡಿಕೊಡ್ತಾ ಇದ್ದೀನಿ. ತಾವೆಲ್ಲರೂ ನೋಡಿದ್ದೀರಿ, ಹೆಸರು ಕೇಳಿದ್ದೀರಿ, ಆದ್ರೂ ಸಹ ಈ ತರದ ವಿಶೇಷತೆ ನಿಮಗೆ ಗೊತ್ತಿರ್ಲಿಕ್ಕಿಲ್ಲ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಯಾಕೆಂದ್ರೆ ಎಲ್ಲರೂ ಕೇಳಿರುವಂಥದ್ದು ಅಮೃತಕ್ಕೆ ಸಮಾನವಾಗಿರುವಂತ, ನಿಮ್ಮ ಮುಪ್ಪನ್ನ ಮುಂದೂಡುವಂತ, ನಿಗೂಢವಾದ ಆರೋಗ್ಯ ಸಮಸ್ಯೆಯನ್ನ ನಿವಾರಿಸುವಂತ ವಿಶೇಷವಾದ ಗುಣವನ್ನ ಈ ಒಂದು ಬಳ್ಳಿ ತನ್ನಲ್ಲಿ ಅಳವಡಿಸಿಕೊಂಡಿದೆ. ಬಹುಶಃ ಇಲ್ಲಿ ನನ್ನ ಮುಂದೆ ಇರುವಂತ ಬಳ್ಳಿ ಕಾಣ್ತಾ ಇರಬಹುದು ನಿಮಗೆ. ಈ ತರದ ಬಳ್ಳಿ ನೋಡಿರ್ಲಿಕ್ಕಿಲ್ಲ, ಆದ್ರೆ ಬಳ್ಳಿ ಹೆಸರನ್ನು ಮಾತ್ರ ಎಲ್ಲರೂ ಕೇಳಿದ್ದೀರಿ, ನನಗೂ ಗೊತ್ತು ನನಗೂ ಗೊತ್ತು ಅಂತ ತಾವೆಲ್ಲರೂ ಹೇಳ್ತೀರಿ. ಆದ್ರೆ ಈ ತರದ ಬಳ್ಳಿಯನ್ನ ನೀವು ಉಪಯೋಗಿಸಿಲ್ಲ. ಇದ್ರ ಎಲೆಯನ್ನ ತೋರಿಸಿದ್ರೆ ನೀವು ಗೊತ್ತಿಡಿಬಹುದು ಅಂತೇಳಿ ನಾನು ಅನ್ಕೊಂಡಿದ್ದೇನೆ. ನೋಡಿ, ಇಲ್ಲಿ ಆ ಬಳ್ಳಿಯ ಎಲೆ ಇದೆ. ನಿಮಗೆ ಗೊತ್ತಿರುವಂತದ್ದು ಇದರ ಎಲೆ, ನೀವು ಉಪಯೋಗಿಸಿರೋದೇ ಇದರ ಎಲೆ ಅಂತೇಳಿ ನಾನು ಅನ್ಕೊಂಡಿದ್ದೆ. ಒಂದು ಪುರಾಣದಲ್ಲಿ ಒಂದು ಉಲ್ಲೇಖ ಇದೆ. ದೇವತೆಗಳು ಮತ್ತು ರಾಕ್ಷಸರು ಸಮುದ್ರ ಮಂಥನವನ್ನ ಮಾಡುವಂತ ಸಂದರ್ಭದಲ್ಲಿ ಮೊದಲು ವಿಷ ಬಂತು, ಆಮೇಲೆ ಅಮೃತ ಬಂತು. ಆ ಅಮೃತವನ್ನ ರಾಕ್ಷಸರು ಮತ್ತು ದೇವತೆಗಳು ಕಿತ್ತಾಡಿ ಕುಡಿಯುವಂತ ಸಂದರ್ಭದಲ್ಲಿ ಕೈಯಿಂದ ಜಾರಿ ಬಿದ್ದಂತ ಅಮೃತ ಈ ಬಳ್ಳಿ ಎಲೆ ಮೇಲೆ ಬಿತ್ತು, ಅದಕ್ಕೆ ಇದಕ್ಕೆ ಅಮೃತದ ಗುಣ ಬಂದಿದೆ ಅಂತ ಹೇಳಿ ಒಂದು ಉಲ್ಲೇಖ ಇದೆ. ಇದರ ಹೆಸರು ಈಗ ತಮ್ಗೆಲ್ರಿಗೂ ಗೊತ್ತಾಗಿದೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ಅಮೃತ ಬಳ್ಳಿ ಎಲ್ಲರೂ ಕೇಳಿದಿರಿ, ಎಲ್ಲರೂ ಇದ್ರ ಬಗ್ಗೆ ಮಾಹಿತಿಯನ್ನ ತಿಳ್ಕೊಂಡಿದ್ದೀರಿ. ಆದ್ರೆ ನಾನು ಹೇಳುವಂತ ಮಾಹಿತಿ ನಿಮಗೆ ಸಿಕ್ಕಿಲ್ಲ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ನಿಗೂಢವಾದ ಆರೋಗ್ಯ ಸಮಸ್ಯೆಯನ್ನ ಇದು ಪರಿಹರಿಸುವಂತ ವಿಶೇಷ ಗುಣವನ್ನ ತನ್ನಲ್ಲಿ ಇಟ್ಕೊಂಡಿದೆ. ಇಂಥ ಒಂದು ಅಮೃತ ಬಳ್ಳಿಯನ್ನ ತಾವು ಉಪಯೋಗಿಸ್ಬೇಕು. ಒಂದು 2 ಇಂಚು ಉದ್ದ ಅಮೃತ ಬಳ್ಳಿಯ ಕಾಂಡ, ಇದಿಲ್ಲಿರೋದೇ ಕಾಂಡ, ಇಂಥ ಬಳ್ಳಿಯಲ್ಲಿ ಮಾತ್ರ ಅದರ ಸತ್ವಯುತವಾದಂತ ಗುಣ ಈ ಬಳ್ಳಿಯಲ್ಲಿ ಇರ್ತದೆ. ಇದರ 2 ಇಂಚು ಉದ್ದದ ಒಂದು ಈ ಕಾಂಡವನ್ನ ನೋಡಿ, ಇಲ್ಲಿ ನಾನು ತೋರಿಸ್ತೇನೆ. ಈ ಕಾಂಡವನ್ನ ಕಟ್ ಮಾಡ್ಕೋಬೇಕು. ಈ ತರ ಕಟ್ ಮಾಡಿಕೊಂಡು ಇಲ್ಲಿ ನೋಡಿ, ಈ ತರ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡ್ಕೊಂಡು ಇದ್ರ ಮೇಲೆ ನೋಡಿ ಈ ತರ ಸಿಪ್ಪೆ ಇದೆ. ಈ ಸಿಪ್ಪೆಯನ್ನ ಸುಲಿಬೇಕು. ಈ ಸಿಪ್ಪೆಯನ್ನ ತೆಗೆದು ಬಿಡಿ. ಈ ಸಿಪ್ಪೆಯನ್ನ ತೆಗೆದು ಸುಲಿಬೇಕು. ಈ ಸಿಪ್ಪೆಯನ್ನ ತೆಗೆದು ನೀವು ಇಲ್ಲೇನು ಮಾಡೋ ಅಂಥದ್ದೇನು ಇಲ್ಲ, ಕಷಾಯ ಮಾಡಂಗಿಲ್ಲ, ಕುದ್ಸಂಗಿಲ್ಲ, ಕುಟ್ಟಂಗಿಲ್ಲ. ಆ ತರ ಇದನ್ನ ಉಪಯೋಗಿಸೋದ್ರಿಂದ ನಿಮ್ಮ ಹಲವು ಆರೋಗ್ಯ ಸಮಸ್ಯೆಗಳನ್ನ ಇದು ಪರಿಹರಿಸ್ತದೆ. ಕೆಲವರಿಗೆ ಊಟ ಸೇರಲ್ಲ, ಹಸಿವಾಗಲ್ಲ, ಈ ತರದ ಅನೇಕ ಸಮಸ್ಯೆಗಳು ತಮ್ಮಲ್ಲಿ ಕಾಡ್ತಾ ಇರ್ತದೆ. ಅಂತ ಆರೋಗ್ಯ ಸಮಸ್ಯೆಯನ್ನ ಪರಿಹರಿಸುವಂತ ಬಹು ಮುಖ್ಯವಾದಂತ ಅಮೃತ ಬಳ್ಳಿ ಇದು. ನೀವು ಕೇಳಿರ್ಬೋದು, ಎಲೆ ತಿಂದ್ವಿ ನಾವು, ದಿವಸ ಒಂದ್ 4 ಎಲೆ ತಿಂತೀವಿ, ನಮಗೆ ಶುಗರು ಕಂಟ್ರೋಲ್ ಆಗ್ತು ಅಂತ ಹೇಳ್ತೀರಿ. ಆದ್ರೆ ಈ ತರದ ಕಾಂಡ ತಿನ್ನೋದ್ರಿಂದ 80 ಕಾಯಿಲೆಗಳನ್ನ, 80 ಆರೋಗ್ಯ ಸಮಸ್ಯೆಗಳನ್ನ ನಿವಾರಿಸುವಂತ ವಿಶೇಷ ಗುಣ ಇಂಥ ಒಂದು ಅಮೃತ ಬಳ್ಳಿಯ ಕಾಂಡದಲ್ಲಿ ನಿಮಗೆ ಸಿಗ್ತದೆ ಅನ್ನುವಂಥದ್ದು ನಮ್ಮ ಅನುಭವದಿಂದ ತಿಳಿದು ಬಂದಿರುವಂಥದ್ದು. ನಾವೆಲ್ಲರೂ ಇದನ್ನ ಪ್ರತಿ ವರ್ಷಕ್ಕೊಂದ್ಸಾರಿ ಈ ಒಂದು ಕಾಂಡವನ್ನ ನೀವು 42 ದಿನಗಳ ಕಾಲ ಸೇವನೆ ಮಾಡಿದ್ರೆ ನಿಮ್ಮ ಹಲವಾರು ಆರೋಗ್ಯ ಸಮಸ್ಯೆಗಳನ್ನ ಇದು ಬರ್ದಂಗೆ ತಡೀತದೆ. ತಮಗೆ ಗೊತ್ತಿರುವ ಹಾಗೆ ಮಧುಮೇಹವನ್ನ ನಿಯಂತ್ರಿಸ್ತದೆ, ಹಸಿವನ್ನ ಗ್ಯಾಸ್ಟ್ರಿಕ್ ಅನ್ನ ನಿವಾರಿಸ್ತದೆ, ಹಸಿವಾಗ್ತದೆ, ಚೆನ್ನಾಗಿ ಊಟ ಮಾಡ್ತೀರಿ. ಹೀಗೆ ಹಲವು ಆರೋಗ್ಯ ಸಮಸ್ಯೆಗಳು, ಮಂಡಿ ನೋವು ಇರ್ಬೋದು, ಬೇರೆ ಬೇರೆ ಆರೋಗ್ಯ ಸಮಸ್ಯೆಗಳನ್ನ ಇದೊಂದೇ ಅಮೃತ ಬಳ್ಳಿ ಒಂದೇನೆ ನಿವಾರಣೆ ಮಾಡುವಂತ ವಿಶೇಷ ಒಂದು ಶಕ್ತಿ ಇದರಲ್ಲಿದೆ. ಇದರಲ್ಲಿ ನಾವು ಸತ್ವವನ್ನು ತೆಗಿತೀವಿ, ಅದು ಅದರ ಬಗ್ಗೆ ಈಗ ನಾನು ಮಾಹಿತಿ ಮಾಡಿಕೊಡೋಕೆ ಬೇಡ. ಈಗ ನೋಡಿ, ಇಷ್ಟೇ ಮಾಡಿ ನೀವು ಇಷ್ಟುದ್ದ ಈ ಅಮೃತ ಬಳ್ಳಿ ಕಾಂಡವನ್ನ ಬಾಯಲ್ಲಿ ಇಟ್ಕೊಂಡು ಕಬ್ಬು ತಿನ್ನೋದು ಗೊತ್ತಿದೆಯಲ್ಲ ನಿಮ್ಗೆ, ಅದೇ ರೀತಿಯಾಗಿ ಇದನ್ನ ಚೆನ್ನಾಗಿ ಜಗಿದು ಅದರಲ್ಲಿರುವಂತ ರಸವನ್ನು, ಕಬ್ಬಿನ ರಸ ನಾವು ಯಾವ ರೀತಿ ಜಗದು ಜಗದು ನುಂಗ್ತೀವೋ ಅದೇ ರೀತಿಯಲ್ಲಿ ಈ ಅಮೃತ ಬಳ್ಳಿ ಕಾಂಡವನ್ನ ಬಾಯಲ್ಲಿಟ್ಕೊಂಡು ನೋಡಿ, ನಾನೀಗ ಕಬ್ಬು ಜಗದಾಗೆ ಈ ಅಮೃತ ಬಳ್ಳಿಯನ್ನು ಜಗದು ಅದರಲ್ಲಿರುವಂತ ರಸವನ್ನು, ಅದರಲ್ಲಿರುವಂತ ಸತ್ವವನ್ನ ಸೇವನೆ ಮಾಡಿದ್ದೇನೆ. ಇದು ಈ ರೀತಿ ನೇರವಾಗಿ ನಮ್ಮ ದೇಹಕ್ಕೆ ಸಿಗೋದ್ರಿಂದ ಅಮೃತನೇ ನಮ್ಮ ದೇಹಕ್ಕೆ ಸಿಕ್ಕಂತ ಒಂದು ಸಿಕ್ಕಾಗ್ತದೆ. ಹಲವಾರು ಆರೋಗ್ಯ ಸಮಸ್ಯೆಗಳು ಇದರಿಂದ ನಿಯಂತ್ರಣಕ್ಕೆ ಬರುತ್ತೆ. ಮಂಡಿ ನೋವು ಇರಬಹುದು, ಹೀಗೆ ಹಲವಾರು ಆರೋಗ್ಯ ಸಮಸ್ಯೆಗಳನ್ನ ಇದು ಸರಿಪಡಿಸುವಂತ ವಿಶೇಷವಾದಂಥ ಗುಣವನ್ನ ತನ್ನಲ್ಲಿ ಇದು ಅಳವಡಿಸಿಕೊಂಡಿದೆ. ಅಮೃತ ಬಳ್ಳಿಯ ಒಂದು ವಿಶೇಷ ಏನು ಅಂದ್ರೆ, ಬೇಲಿಗಳಲ್ಲಿ ಇದು ಮರಗಳಿಗೆ ಹಬ್ಕೊಳ್ಳುವಂಥದ್ದು ವಿಶೇಷವಾದಂಥ. ಆ ಬೇಲಿಗಳಲ್ಲಿ ಈ ಕಳ್ಳಿ ಇರ್ತದೆ, ಆಮೇಲೆ ಹುಣಸೆ ಮರ ಇರ್ತದೆ, ಬೇವಿನ ಮರ ಇರ್ತದೆ. ಆ ಮರಗಳಿಗೆ ಹಬ್ಬಿಕೊಂಡು ಅದರಲ್ಲಿ ಆ ಮರದಲ್ಲಿರುವಂತ ತೇವಾಂಶವನ್ನ ಹೀರಿಕೊಂಡು ಬೆಳೆಯುವಂತ ವಿಶೇಷವಾದಂತ ಗುಣ ಈ ಅಮೃತ ಬಳ್ಳಿಯಲ್ಲಿದೆ. ಆ ಕಾರಣಕ್ಕೆ ಬೇವಿನ ಮರಕ್ಕೆ ಹಬ್ಬಿರುವಂತ ಅಮೃತ ಬಳ್ಳಿ ಬಹಳ ವಿಶಿಷ್ಟವಾಗಿ ವಿಶೇಷವಾಗಿ ಕೆಲಸವನ್ನ ಮಾಡ್ತದೆ. ಅಂತ ಅಮೃತ ಬಳ್ಳಿಯನ್ನ ತಾವೆಲ್ಲರೂ ಉಪಯೋಗಿಸ್ಬೇಕು ಅನ್ನುವಂಥದ್ದು ಈಗ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಕಾರಣ ಇಷ್ಟೇ, ಯಾವ್ದು ಮರಕ್ಕೆ ಹಬ್ಬಿರ್ತದೋ ಆ ಮರದಲ್ಲಿರುವಂತ ಶಕ್ತಿ ಆ ಅಮೃತ ಬಳ್ಳಿಗೆ ಬರ್ತದೆ. ಬೇವಿನ ಮರದಲ್ಲಿದ್ರೆ ಬೇವಿನ ಗುಣಗಳು ಸಹ ಆ ಅಮೃತ ಬಳ್ಳಿಗೆ ಬರುತ್ತೆ. ಅದೇ ನೀವು ಹುಣಸೆ ಮರಕ್ಕೆ ಹೋದ್ರೆ ಹುಣಸೆ ಮರದಲ್ಲಿರುವಂತ ಒಂದು ಉಷ್ಣ ಗುಣ ಇದಕ್ಕೆ ಬಂದ್ಬಿಡುತ್ತೆ. ಅದೇ ಕಳ್ಳಿ ಮೇಲಿರುವಂತದಕ್ಕೆ ಕಳ್ಳಿಯ ಗುಣ ಬರ್ತದೆ. ಆ ಕಾರಣಕ್ಕೆ ಉಪಯೋಗಿಸುವಂತವರು ಅಮೃತ ಬಳ್ಳಿ ಬೇವಿನ ಮರಕ್ಕೆ ಹಬ್ಬಿರುವುದನ್ನ ವಿಶೇಷವಾಗಿ ಬಳಸೋದ್ರಿಂದ ನಿಮಗೆ ನಿಜವಾಗಿಯೂ ಸಹ ಅಮೃತನೇ ನಿಮ್ಮ ದೇಹಕ್ಕೆ ಸಿಗ್ತದೆ. ನಿಮ್ಮ ಹಲವು ಆರೋಗ್ಯ ಸಮಸ್ಯೆಗಳು ಬರೀ ಈ ಅಮೃತ ಬಳ್ಳಿ ತಿನ್ನೋದ್ರಿಂದನೇ ನಿವಾರಣೆ ಆಗ್ತದೆ. ನೀವೇನಿವತ್ತು ಎಲೆಗಳನ್ನು ತಿಂದು ನಾನು ಅಮೃತ ಬಳ್ಳಿ ದಿನ ತಿಂತೀನಿ, ಅಮೃತ ಬಳ್ಳಿ ದಿನ ತಿಂತೀನಿ ಅನ್ನೋದನ್ನ ನಿಮ್ ತಲೆಯಿಂದ ತೆಗೆದಾಕಿ ಈ ತರದ ಕಾಂಡವನ್ನ ಸೇವನೆ ಮಾಡಿ ನಿಮಗೆ ಒಳ್ಳೆ ಆರೋಗ್ಯ ಭಾಗ್ಯ ಸಿಗ್ತದೆ. ವಿಶೇಷವಾಗಿ ಇದು ಮುಪ್ಪನ್ನ ಮುಂದೂಡುವ ಶಕ್ತಿ ಈ ಬಳ್ಳಿಯಲ್ಲಿದೆ. ಮುಪ್ಪನ್ನ ಮುಂದೂಡೋದು ಅಂದ್ರೆ ಏನು? ನಿಮಗೆ ವಯಸ್ಸಾಗಿರ್ತದೆ, ವಯಸ್ಸಾಗಿದ್ರೂ ಸಹ ನಿಮ್ಮ ಮುಖದಲ್ಲಿ ವಯಸ್ಸಿನ ಛಾಯೆ ಕಾಣದೆ ಯೌವನದ ಒಂದು ಛಾಯೆ ಕಾಣುವ ರೀತಿಯಲ್ಲಿ ಇದು ಕೆಲಸವನ್ನ ಮಾಡ್ತದೆ. ಹಾಗೇನೆ ಸಹ ಕೆಲವರು ವಯಸ್ಸಾಗದೇ ಇದ್ರೂ ಸಹ ಯುವಕರಲ್ಲಿ ಮುಪ್ಪಿನ ಛಾಯೆ ಮುಖದಲ್ಲಿ ಕಾಣ್ತಾ ಇರ್ತದೆ. ವಯಸ್ಸೇ ಆಗಿರಲ್ಲ, ಒಂದು 15-20 ವರ್ಷ ಆಗಿರ್ತದೆ, ಅವನ ಮುಖದಲ್ಲಿ ಒಂದು ಏನು ಎಷ್ಟೋ ವಯಸ್ಸಾಗಿದೆ ಅನ್ನುವಂತ ಭಾವನೆ ಬೇರೆಯವ್ರಿಗೆ ನೋಡಿದ್ರೆ ಆಗ್ತದೆ. ಅಂತ ಒಂದು ಮುಪ್ಪನ್ನ ನಿವಾರಣೆ ಮಾಡಿ ಯೌವನವನ್ನ ಮತ್ತೆ ಮರುಸ್ಥಾಪಿಸುವಂತ ವಿಶೇಷವಾದಂತ ಗುಣ ಈ ಅಮೃತ ಬಳ್ಳಿಯಲ್ಲಿದೆ ಅನ್ನುವಂತ ಮಾತನ್ನ ತಮ್ಮೆಲ್ರಿಗೂ ತಿಳಿಸ್ತಾ, ಸ್ನೇಹಿತರೆ, ಈಗ ನಾನು ಅಮೃತ ಬಳ್ಳಿ ಕಟ್ ಮಾಡಿ ಕಬ್ಬು ತಿಂದಾಗೆ ತಿಂದದ್ದನ್ನ ತಾವೆಲ್ಲರೂ ನೋಡಿದ್ರಿ. ಅದೇ ರೀತಿ ಪ್ರತಿನಿತ್ಯ ನೀವು ಇಷ್ಟನ್ನ ನಾವು ತಂದು ತಿನ್ಬೇಕಾ ಅನ್ನುವಂಥದ್ದು ನಿಮಗೆ ಸಮಸ್ಯೆ ಆಗ್ತದೆ. ದಿನ ಎಲ್ಲಿಂದ ತರೋದು, ದಿನ ಅದನ್ನ ಹುಡುಕೊಂಡು ಹೋಗ್ಬೇಕು. ನೀವು ದಿವಸ ಹುಡುಕೊಂಬರೋ ಅವಶ್ಯಕತೆ ಇಲ್ಲ. ಒಂದೇ ಸಾರಿಗೆ 42 ದಿನ ಆಗುವಷ್ಟು ಒಂದು ಮಾರುದ್ದ ಒಂದೇ ಸಾರಿ ಕಿತ್ಕೊಂಬಂದು ಮನೆಯಲ್ಲಿ ಇಟ್ಕೊಂಡ್ರೆ ಅದು ಒಣಗಲ್ಲ, 42 ದಿನದವರೆಗೂ ಹಾಗೇ ಇರ್ತದೆ. ಪ್ರತಿನಿತ್ಯ ಒಂದೇ 2 ಇಂಚು ಬೆಳಿಗ್ಗೆ ಖಾಲಿ ಹೊಟ್ಟೆಗೆ, ರಾತ್ರಿ ಊಟದ ನಂತರ 2 ಇಂಚು ತಿಂದು ಮಲಿಕೊಳ್ಳಿ. ನಿಮ್ಮ ದೇಹದಲ್ಲಿರುವಂತ ಎಲ್ಲ ಆರೋಗ್ಯ ಸಮಸ್ಯೆಗಳನ್ನ ನಿವಾರಣೆ ಮಾಡಿ ಇದು ಒಂದು ಒಳ್ಳೆ ಆರೋಗ್ಯವನ್ನ ಕೊಡ್ತದೆ. ದೇಹಕ್ಕೆ ಅಮೃತವನ್ನೇ ಒದಗಿಸಿದಷ್ಟು ಗುಣ ಇದರಿಂದ ಸಿಗ್ತದೆ.